ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ದಿನ ಬಂದು thirty December two thousand twenty four. Two thousand twenty ಫೈಯಲ್ಲಿ ನಾನು YouTube ಚಾನಲನ್ನು ಓಪನ್ ಮಾಡಬೇಕಂತ ಅಂದ್ಕೊಂಡು ಟೂ ಡೇಸ್ ಬ್ಯಾಕ್ ಇತ್ತಾನೆ ನಾನು ವೀಡಿಯೋ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕಾಗಿ ಏನಾದರೂ ತಪ್ಪಿದರೆ ಎಲ್ಲರೂ ಕ್ಷಮೆ ಮಾಡಿ, ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೆಯಲ್ಲಿ ದೊಡ್ಡವರು ಹೇಳ್ತಾರಲ್ವ, ಫಸ್ಟು ಏನೇ ಪ್ರಾರಂಭ ಮಾಡಬೇಕಾದ್ರೂ ಸಿಹಿ ತಿಂದು ಮಾಡಬೇಕು ಅಂತ. ಅದಕ್ಕಾಗಿ ನಾನು ಸಿಹಿ ಮಾಡೋದರ ಮೂಲಕ ನನ್ನ YouTube ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೈಟ್ ಆಗಿದೆ, ನೈಟಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ carrot ಇದ್ವು, ಅದಕ್ಕೋಸ್ಕರ carrot ನ ಹಲ್ವ ಮಾಡಬೇಕು ಅಂತ ಅಂದ್ಕೊಂಡು carrot ನ ತಗೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಅದ್ರ ಮೇಲಿರೋ ಸಿಪ್ಪೆನ ತೆಗಿಬೋದು. ಬಟ್ ನಾನು ತೆಗ್ದಿಲ್ಲ, ಯಾಕೆಂದರೆ ಅವು ಹೊಸ ಕ್ಯಾರೆಟು, ಅದಕ್ಕಾಗಿ ಅದ್ರದ್ದು ಸಪ್ಪೆ ಏನು ಅಷ್ಟೊಂದು ಇರಲ್ಲ. ಅದನ್ನು ತಗೊಂಡು ತೊಳೆದಿದ ಮೇಲೆ ಸಣ್ಣದಾಗಿ ಗೀಚ್ಕೋತಾ ಇದ್ದೀನಿ ಗ್ರೇಡರ್ ತೊಗೊಂಡು. carrot ನ ಸಣ್ಣದಾಗಿ ಗೀಚ್ಕೊಂಡು, ಆದರೆ ಹತ್ತು ಹನ್ನೆರಡು carrot ಗೀಚೋವರೆಗೆ ಪ್ಲೇಟೇ ಫುಲ್ ಆಗೋಯ್ತು. ಅದಕ್ಕೋಸ್ಕರ ದೊಡ್ಡ ಪಾತ್ರೆನ ತಗೊಂಡು ಆ ಕ್ಯಾ ಗೀಚಿರೋ carrot ನ ಅದರೊಳಗೆ ಹಾಕಿ ಮತ್ತೆ ಇನ್ನು ಉಳಿದ carrot ನ ಗೀಚ್ಕೊಂಡು ಅದು ಮತ್ತೆ ಅದರೊಳಗೆ ಹಾಕಿದೆ. ಇನ್ನು full one K G carrot ಗೀಚಾದಮೇಲೆ carrot ಹಲ್ವಾಗೆ ಬೇಕಾಗಿರೋದು ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸಲ್ಲಿ ಕಾಜು, ಬಾದಾಮ್, ಕುಂಬಳಕಾಯಿ ಬೀಜ, ಹಾಗೆ ಕಾಜು ಬಾದಾಮನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಕಡಾಯಿ ಒಳಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ, ತುಪ್ಪ ಕಾಯ್ದ ಮೇಲೆ ಕಾಜು, ಬಾದಾಮ್, ಕಿಶ್ಮಿಶ್ ಇದ್ದರೆ ಕಿಶ್ಮಿಶಿ ಕಿಶ್ಮಿಶಿ ಹಾಕ್ಲಿಕ್ಕೆ ನನಗೆ ನೆನಪು ಹೋಗಿದೆ, ಹಾಗೆ ಕುಂಬಳಕಾಯಿ ಬೀಜ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿರೋ ಬಾಣಲಿಯಲ್ಲೇ ಸಣ್ಣದಾಗಿ ಗೀಚ್ಕೊಂಡಿರೋ carrot ನ ಹಾಕ್ಕೊಳ್ತಾ ಇದ್ದೀನಿ. carrot ಹಾಕಿದ ಮೇಲೆ ಸ್ಪೂನಿಂದ ಚೆನ್ನಾಗಿ ಕಲಿಸ್ಕೊಂಡು ಮೇಲೆ ಮುಚ್ಚಳನ ಮುಚ್ಚಿಟ್ಕೊಂಡು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ಕ್ಯಾರೆಟು ಬೇಯೋ ತನಕ ನೈಟ್ ಊಟಕ್ಕೆ ಅಡುಗೆ ಮಾಡಬೇಕು ಅಂದ್ಕೊಂಡು ಒಂದು ಚಿಕ್ಕ ಗ್ಲಾಸಷ್ಟು ಅಕ್ಕಿನ ತೊಗೊಂಡು ಎರಡರಿಂದ ಮೂರು ಸರ್ತಿ ಚೆನ್ನಾಗಿ ತೊಳ್ಕೊಂಡೆ. ತೊಳ್ಕೊಂಡಾದಮೇಲೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕಿ ಸ್ಟವ್ ಮೇಲಿಟ್ಟು ಸ್ಟವನ್ನು ಆನ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಹಾಗೆ ಮಧ್ಯಾಹ್ನ ತೊಳ್ಕೊಂಡಿರೋ ಸಾಮಾನಿದ್ವು, ಅದನ್ನು ಸಾಮಾನೆಲ್ಲ ರ್ಯಾಕ್ಗೆ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ carrot ನ ಮುಚ್ಚಳ ತೆಗೆದು carrot ನ ಒಂದು ಸರ್ತಿ ಕೆಳಗೆ ಮೇಲೆ ಚೆನ್ನಾಗಿ ಕಲಿಸ್ಕೊಂಡೆ. ಇನ್ನು ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅಂದ್ಕೊಂಡು ಇನ್ನೊಂದು ಹತ್ತು ನಿಮಿಷ ಮುಚ್ಚಳನ ಮುಚ್ಚಿಟ್ಕೊಂಡೆ. carrot ನ ಹಸಿ ವಾಸನೆ ಹೋಗೋವರೆಗೂ ನಾಲ್ಕರಿಂದ ಐದು ಇಲಾಚಿನ ತಗೊಂಡು ಅದನ್ನು ಚೆನ್ನಾಗಿ ಕುಟ್ಕೋಬೇಕು. ಕುಟ್ಕೋವಾಗ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಕುಟ್ಕೋದ್ರಿಂದ ಅದು ಚೆನ್ನಾಗಿ ಬರೀಕಾಗುತ್ತೆ. ಇಲಾಚಿನ ಕುಟ್ಕೋ ತನಕ ಈ ಕಡೆ carrot ಕೂಡ ಆಲ್ಮೋಸ್ಟ್ ಬೆಂದಿತ್ತು. ಅದಕ್ಕೆ ಒಂದು ಕಪ್ಪಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಳನ ಮುಚ್ಚಿಟ್ಕೊಂಡೆ. ಈ ಕಡೆ ಸ್ಟವ್ ಮೇಲೆ ಆ ಅಕ್ಕಿನ ಇಟ್ಟಿದ್ದೆ ಅಲ್ವಾ, ಅದು ಕೂಡ ಆಲ್ಮೋಸ್ಟ್ ಅನ್ನ ಆಗಿದೆ. ಇನ್ನು ಸ್ವಲ್ಪ ಹೊತ್ತು ಇಟ್ಟಿದ್ರೆ ಉಮ್ಮಗಾಗುತ್ತೆ. ಎರಡು ನಿಮಿಷ ಆದಮೇಲೆ ಬೊಗಣಿನ ಕೆಳಗಿಟ್ಕೊಂಡು ಅದೇ ಸ್ಟವ್ ಮೇಲೆ carrot ಹಲ್ವಾದ ಕಡಾಯಿನ ಇಟ್ಕೊಂಡು ಒಂದೂವರೆ ಕಪ್ಪಷ್ಟು ಶು ಸಕ್ಕರೆನ ಹಾಕ್ಕೊಂಡು ಕುಟ್ಟಿರೋ ಇಲಾಚಿನ ಹಾಕ್ಕೊಂಡು ಚ ಒಂದು ಐದು ನಿಮಿಷ ಮುಚ್ಚಳನ ಮುಚ್ಚಿಟ್ಬಿಟ್ಟು ಆಮೇಲೆ ತೆಗ್ದು ಐದು ನಿಮಿಷ ಆದಮೇಲೆ ತೆಗೆದು ಅದಕ್ಕೆ ಡ್ರ ಹುರಿದಿರೋ ಡ್ರೈ ಫ್ರೂಟ್ಸು ಒಂದೆರಡು ಚಮಚ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಫ್ ಮಾಡಿಟ್ಕೊಂಡೆ. ಇನ್ನು ನನ್ನ ಮಗಳು ಚಪಾತಿ ಬೇಕು ಅಂತ ಅಂತಿದ್ಲು, ಅದಕ್ಕೋಸ್ಕರ ಮತ್ತೆ ಚಪಾತಿ ಹಿಟ್ಟನ್ನು ಕಲಸಿ ಚಪಾತಿನ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋದೊಂದು ಟ್ರಿಕ್ ಇದೆ, ಬಟ್ ಮತ್ತೆ ಯಾವಾಗಾದರೂ ತೋರಿಸ್ತೀನಿ. ನಾನು ಮಾಡೋ ಹಾಗೆ ಮಾಡಿದರೆ ಚಪಾತಿನ ಎರಡು ಉಂಡೆಯಾಗಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಅದಕ್ಕೆ ಹಿಟ್ಟು ಹಾಕೋದು ಎಣ್ಣೆ ಹಾಕೋದು ಏನೂ ಬೇಕಾಗಿಲ್ಲ. ಒಂದೇ ಉಂಡೆನ ತೊಗೊಂಡು ಚಪಾತಿನ ಪೂರಿ ಉಬ್ಬಿದ ಹಾಗೆ ಮಾಡೋದು ಹೇಗಂತ ನಾನು ಇನ್ನೊಂದು ಸರ್ತಿ ಹೇಳ್ಕೊಡ್ತೀನಿ. ನೀವೇ ನೋಡ್ಬೋದು ಹೇಗೆ ಉಬ್ತಾ ಇದೆ ಚಪಾತಿ ಪೂರಿ ಉಬ್ಬಿದ ಹಾಗೆ ಅಂತ. ಚಪಾತಿ ಹೀಗೆ ಉಬ್ಬುವಾಗ ಸೆಂಟರಲ್ಲಿ ಮಾತ್ರ ಚೆನ್ನಾಗಿ ಬೇಯುತ್ತೆ, ಸುತ್ತಮುತ್ತ ಅಷ್ಟೊಂದು ಚೆನ್ನಾಗಿ ಸುಟ್ಟಿರೋದಿಲ್ಲ. ಅದಕ್ಕೋಸ್ಕರ ನಾನು ಕೆಳಗೆ ಮೇಲೆ ಉಲ್ಟಾ ಸೀದಾ ಈ ಥರ ಎಲ್ಲ ಚಪಾತಿನ ಹಾಕಿ ಚೆನ್ನಾಗಿ ಸುಟ್ಕೋತಾ ಇದ್ದೀನಿ. ಹಾಗೆ ಮಾಡೋದ್ರಿಂದ ಚಪಾತಿ ಕ್ರಿಸ್ಪಿಯಾಗಿರುತ್ತೆ, ಸ್ಮೂತಾಗಿ ಇರುತ್ತೆ. ನೋಡಿ, ಮತ್ತೊಂದು ಸರ್ತಿ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ ಚಪಾತಿನ ಹೇಗೆ ಉಬ್ಬುತ್ತಾ ಇದೆ ಪೂರಿ ಉಬ್ಬಿದ ಹಾಗೆ ಅಂತ. ನಾನು ಮಾಡೋದು ಚಪಾತಿ ಇದೇ ಥರ. ಇನ್ನು ನೀವು ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿ. ಇನ್ನು ಈ ಕಡೆ carrot ಹಲ್ವಾ ಮಾಡಿದ್ವಿ ಅಲ್ವಾ, ನೋಡಿ ಯಾವ ಥರ ಜ್ಯೂಸಿ ಜ್ಯೂಸಿಯಾಗಿ ಸ್ವೀಟಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಕಾಣ್ತಾ ಇರೋದೆ ಅಲ್ವಾ. ಆ ಡ್ರೈ ಫ್ರೂಟ್ಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೀನಿ ಅನ್ಕೋತಾ ಇದ್ದೀರಾ ನೀವು, ಬಟ್ ಅದು ಚಿಕ್ಕ ಚಿಕ್ಕಾಗಿ ಕಟ್ ಮಾಡಿದರೆ ಬಾಯಲ್ಲಿ ತಿನ್ನುವಾಗ ಟೇಸ್ಟ್ ಇರುತ್ತೆ ಅಲ್ವಾ, ಸೂಪರ್ ಇರುತ್ತೆ. ಇನ್ನು ಅಡುಗೆ ಆಗಿದ ಮೇಲೆ ಬಿಸಿ ಬಿಸಿದಾಗಿ ನಾನು ನನ್ನ ಮಕ್ಕಳು ಊಟ ಮಾಡ್ಕೊಂಡ್ವಿ. ಮಾಡ್ಕೊಂಡಿದ್ದಾದಮೇಲೆ ನೈಟು ಸಾಮಾನೆಲ್ಲ ತೊಳ್ಕೊಂಡು ಬಿಡ್ತೀನಿ. ನೈಟೇ ಸಾಮಾನೆಲ್ಲ ತೊಳ್ಕೊಂಡ್ಬಿಟ್ರೆ ಮುಂಜಾನೆ ಕೆಲಸ ಈಜಿ ಆಗುತ್ತೆ ಅಂತ. ಇನ್ನು ತೊಳ್ಕೊಂಡಿದ್ದಾದಮೇಲೆ carrot ಹಲ್ವಾ ಮಾಡಿದ್ದೆ ಅಲ್ವಾ, ಅದನ್ನು ಫ್ರಿಜ್ನಲ್ಲಿ ಇಟ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Please subscribe.